ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Manasa Babu vlogs. ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನು ಸಾರು ತೋರಿಸ್ತಿದ್ದೀನಿ ಗೊತ್ತಾ? ನಿಮಗೆಲ್ಲ ಇದು ಗೊತ್ತಿರುತ್ತೋ ಗೊತ್ತಿರಲ್ವೋ ನನಗೆ ಗೊತ್ತಿಲ್ಲ. ನಮ್ಮ ಊರ ಕಡೆ ಎಲ್ಲ ಇದು ಸಿಗುತ್ತೆ. ಇವತ್ತು ಸೀಗೆ ಸೊಪ್ಪಿನ ಉಪ್ಸಾರು ರೆಸಿಪಿ ತೋರಿಸ್ತಿದ್ದೀನಿ. ಈ ಸೊಪ್ಪು ಕಾಡಲ್ಲಿ ಮಾತ್ರ ಸಿಗುತ್ತೆ. ಇದನ್ನು ನಮ್ಮ ಅಜ್ಜಿ ಕಿತ್ಕೊಂಬಂದು ಕೊಟ್ಟಿದ್ದರು. ಅದನ್ನು ಅಮ್ಮ ತಂದು ನನಗೆ ಕೊಟ್ಟರು. ನನಗೆ ಈ ಸಾಂಬಾರು ಅಂದರೆ ತುಂಬ ಇಷ್ಟ, ಅದಕ್ಕೆ ಅಂತ ಅಮ್ಮ ನನಗೇನೆ ಮಾಡು ಅಂತ ತಂದು ಕೊಟ್ಟಿದ್ದರು. ನಿಮಗೂ ರೆಸಿಪಿ ತೋರ್ಸೋಣ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ತೊಗರಿಬೇಳೆನ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಸ್ವಲ್ಪ ಎಷ್ಟು ಉಪ್ಸಾರು ಬೇಕು ನೋಡಿಕೊಂಡು ನೀರು ಹಾಕಿ ಒಂದು ಎರಡು ವಿಸಿಲ್ ಬರಲಿ ಅದಿಡಿ. ಅದಾದಮೇಲೆ ಸೀಗೆ ಸೊಪ್ಪನ್ನ ನೀರಲ್ಲಿ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ. ಈಗ ಬೇಳೆ ಬಂದಿದೆ. ನೀವು ಈ ಬೇಳೆ ಬದಲು ಅವರೇ ಬೇಳೆನೂ ಬೇಕಾದರೆ ಹಾಕ್ಕೊಂಡು ಅದು ಒಂದೆರಡು ಮೂರು ವಿಸಿಲ್ ಬರೆಸ್ಕೊಂಡು ಅದಾದಮೇಲೆ ಸೀಗೆ ಸೊಪ್ಪು ಹಾಕ್ಕೋಬೇಕು. ನಾನೀಗ ಈ ಬೇಳೆ ಬೆಂದಿದೆ. ಬೆಂದಾದಮೇಲೆ ಸೀಗೆ ಸೊಪ್ಪನ್ನ ಒಂದು ಸ್ವಲ್ಪ ಕುದೀತಾ ಇದೆ ಬೇಳೆ, ಅದರಲ್ಲಿ ಹಾಕ್ತಾಯಿದ್ದೀನಿ. ಇದು ಹಾಕ್ಬಿಟ್ಟು ವಿಸಿಲ್ ಬರ್ಸೋ ಹಾಗಿಲ್ಲ, ಹಾಗೆ ಪಾತ್ರೆಲೇ ಬೇಯೋವರೆಗೂ ಬೇಯಿಸ್ಕೋಬೇಕು. ಅದು ಒಂದು ಕಡೆ ಬೇಯ್ತಾ ಇರಲಿ. ಈಗ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಬೇಕು. ತೆಂಗಿನಕಾಯಿನ ತುರ್ಕೊಂಡು ಹಾಕಬಾರ್ದು, ಇದಕ್ಕೆ ಚೆನ್ನಾಗಿರಲ್ಲ, ಜಜ್ಕೊಂಡು ಹಾಕಬೇಕು. ಒಂದು ಸ್ವಲ್ಪ ತೆಂಗಿನಕಾಯಿ ಜಾಸ್ತಿನೇ ಇರಲಿ, ಆಗ ಉಪ್ಸಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋಕ್ಕೆ. ಈಗ ಮೊದಲಿಂದ ಉಪ್ಪು ಹಾಕಿರಲಿಲ್ಲ, ಈಗ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಅದಾದಮೇಲೆ ತೆಂಗಿನಕಾಯಿ ಜಜ್ಕೊಂಡು ಇಟ್ಟಿರ್ತೀವಲ್ಲ, ಹೀಗೆ ದಪ್ಪ ದಪ್ಪ ಜಜ್ಕೊಂಡು ಇಟ್ಟಿರ್ ಇಟ್ಟಿರಬೇಕು. ಅದನ್ನು ಉಪ್ಸಾರಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೇಕು. ನಿಮಗೆ ಉಪ್ಸಾರು ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಮತ್ತು ಉಪ್ಪು ಹೇಗೆ ಬೇಕೋ ಹಾಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಈಗ ಉಪ್ಸಾರು ರೆಡಿ ಆಯಿತು. ಮುದ್ದೆ ಉಪ್ಸಾರು, ಉಪ್ಸಾರು ಖಾರ ಮಾಡಿದ್ದೆ ನಾನು. ನಿಮಗೆಲ್ಲಾದರೂ ಈ ಥರ ಸೊಪ್ಪು ಸಿಕ್ಕಿದ್ರೆ ಒಂದು ಸಲ ಈ ಥರ ಟೇಸ್ಟ್ ಮಾಡಿ ನೋಡಿ. ಇದು ಡಿಫ್ರೆಂಟಾಗೆ ಟೇಸ್ಟ್ ಇರುತ್ತೆ, ಬೇರೆ ಥರ ಸ್ಮೆಲ್ಲು ಬೇರೆ ಥರ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋ.